Jungle. Audio Jungle.
Gangavathi ನಗರದ ಶ್ರೀ ಚನ್ನಬಸವ ಸ್ವಾಮಿ ಕಲ್ಯಾಣ ಮಂಟಪದಲ್ಲಿ ರೋಟರಿ ಕ್ಲಬ್ನ ಗಂಗಾವತಿ ತಾಲೂಕು ಘಟಕದ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಕಾರ್ಯಕ್ರಮ ಅದ್ದೂರಿಯಿಂದ ಜರುಗಿತು. ಅಧ್ಯಕ್ಷರಾಗಿ ಜಗದೀಶ್ ಅಂಗಡಿ ಆಯ್ಕೆಯಾಗಿದ್ದು, ಕಾರ್ಯದರ್ಶಿಯಾಗಿ ಬಸವರಾಜ್ ಕುಂಬಾರ್ ಅವರು ಆಯ್ಕೆಯಾಗಿದ್ದಾರೆ.
Inducted as a member of the Rotary Club of Gangavathi, do solemnly swear that I will abide by, follow and uphold all the provisions of the Constitution and bylaws of Rotary International and my club, that means Rotary Club of Central, and fulfill to the best of my ability all the duties and responsibilities of my membership. I pledge to advance the object of Rotary and do exemp- exemplify Rotary's maxim, service above self. I further swear to promote awareness of the theme of the Rotary International of the year twenty-five twenty-six, Unite for Good. All this I pledge freely and voluntarily without any mental reservation or purpose of the evasion. Thank you.
ಇಪ್ಪತ್ನಾಲ್ಕು July ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಹೊಸ ಅವತ್ತಿನ ದಿನ ಹೊಸ ಅಧ್ಯಕ್ಷರು, ಪದಾಧಿಕಾರಿಗಳು ಶ್ರೀ ಗಂಗಾಧರೇಶ್ವರ ಕಲ್ಯಾಣ ಮಂಟಪದಲ್ಲಿ ನಾವು ಇದೇ ರೀತಿ ಒಂದು ಎಲ್ಲರ ಸಹಕಾರ ಮತ್ತು ಆಶೀರ್ವಾದದಿಂದ ಪದಗ್ರಹಣ ನೆರವೇರಿಸಿದ್ವಿ. ಅಂದಿನ ಉದ್ದೇಶ ಇಷ್ಟೇ ಇತ್ತು. ನಮ್ಮ ಗಂಗಾವತಿ ಕ್ಲಬ್ ಈ ನಗರದಲ್ಲಿ ಪ್ರಾರಂಭವಾಗಿ ಸುಮಾರು ಇಪ್ಪತ್ತೈದು ವರ್ಷ. ಡಿಸೆಂಬರ್ ಆರು ಎರಡ್ ಸಾವಿರ ಇಸ್ವಿಯಲ್ಲಿ ನಮ್ಮ ಕ್ಲಬ್ಗೆ ಚಾರ್ಟರ್ ಬಂದಿದೆ. ಮಾರ್ಚ್ ನಾಲ್ಕು ಎರಡ್ ಸಾವಿರದ ಒಂದರಲ್ಲಿ ಹೊಸ ಅಧ್ಯಕ್ಷರ ಪದಗ್ರಹಣವಾಗಿದೆ. ಇವತ್ತಿನ ದಿನ ಆ ಒಂದು ಚಾರ್ಟರ್ ಪ್ರೆಸಿಡೆಂಟ್ ಚಾರ್ಟರ್ ಪ್ರೆಸಿಡೆಂಟ್ ಆದಂತ ನಮ್ಮ ಹಿರಿಯರು ದಿವಂಗತ ಮದನ್ಲಾಲ್ ಬಾಗ್ವಾನ್ ಅವರನ್ನು ನಾವು ನೆನೆಸ್ತಾ ಇದ್ದೇನೆ. ಅದರ ಜೊತೆಗೆ ನಮ್ಮ ಆತ್ಮೀಯ ಹಿರಿಯರು, ನಮ್ಮ ನೆಚ್ಚಿನ ಮಾರ್ಗದರ್ಶಕರಾದಂಥ ಟಿ ರಾಮಚಂದ್ರಪ್ಪರು ಮತ್ತು ಇತರ ಅನೇಕ ಇಲ್ಲಿಯ ಚಾರ್ಟರ್ ಸದಸ್ಯರಿದ್ದಾರೆ, ಸಂಸ್ಥಾಪಕ ಸದಸ್ಯರಿದ್ದಾರೆ. ಅವರೆಲ್ಲರೂ ನೆನೆಸ್ತಾ ಅವತ್ತಿನ ದಿನ ಪ್ರಾರಂಭವಾದ ಸಂಸ್ಥೆ ಇಂದಿಗೆ ಈ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಈ ಒಂದು ಇಪ್ಪತ್ತೈದು ವರ್ಷ ಗತಿಸಿದೆ. ಇಪ್ಪತ್ತೈದು ವರ್ಷದಲ್ಲಿ ಇಪ್ಪತ್ತೈದು ವರ್ಷದ ಸಾಧನೆಗಳ ಜೊತೆಗೆ ಅನೇಕ ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ. ಎರಡ್ ಸಾವಿರ ಇಸ್ವಿಯಲ್ಲಿ ಚಾರ್ಟರ್ ಪ್ರೆಸಿಡೆಂಟ್ ಆದ ನಂತರ ಅನೇಕ ಹಿರಿಯರ ಮುಖಾಂತರ ಮಾಜಿ ಲೋಕಸಭಾ ಸದಸ್ಯರು, ಆಗಿನ ಮಾಜಿ ಶಾಸಕರಾದಂಥ ರಂಗದೇವ ಸರ್ ಅವರು, ಎಚ್ ಜಿ ರಾಮ್ ಸರ್ ಅವರ ನೆರವಿನಿಂದ ಪ್ರಥಮವಾಗಿ ನಮ್ಮ ಕ್ಲಬ್ ಸುರನಾ I care unit ಅಂತ ಪ್ರಾರಂಭ ಅಂದಿನಿಂದ ಅನೇಕ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಸಾಕಷ್ಟು ನಮ್ಮ ಗಂಗಾವತಿ ಕ್ಲಬ್ ಮಾಡಿದೆ. ಆಗಿನ ಜಿಲ್ಲಾಧಿಕಾರಿ ಶ್ರೀ ತುಷಾರ್ ಗಿರಿನಾಥ್ ಅವರು ನಮ್ಮ ಕೊಪ್ಪಳಕ್ಕೆ ಜಿಲ್ಲಾಧಿಕಾರಿಗಳಾಗಿದ್ದರು. ಅವರ ಒಂದು ಆದೇಶದಂತೆ ಕನಕಗಿರಿ ಭಾಗದಲ್ಲಿ ಆರು ಹಳ್ಳಿಗಳನ್ನೇ ನಮ್ಮ ಪೋಲಿಯೋಗೆ ಹೈ ರಿಸ್ಕ್ ಏರಿಯಾ ಅಂತ ಹೇಳ್ತಾ ಇದ್ದೀವಿ, ಅಂತ ಏರಿಯಾಗಳನ್ನೇ ನಮಗೆ ದತ್ತು ಕೊಟ್ಟಿದ್ರು. ಅಂತ ಸಂದರ್ಭದಲ್ಲಿ ನಾವು ಆ ಕೆಲಸವನ್ನು ಎಲ್ಲ ಸದಸ್ಯರು ಹಳ್ಳಿ ಹಳ್ಳಿಗೆ, ಕಾಡು ಹಳ್ಳಿಗೆ, ಹಳ್ಳಿಗೆ ಈಗ ಈಗ ಇಪ್ಪತ್ತೈದು ವರ್ಷದ ಹಿಂದೆ ನಾನು ಹೇಳ್ತಾ ಇದ್ದೀನಿ, ಆ ಹಳ್ಳಿಗಳಿಗೆ ಬಸ್ಸುಗಳಿದ್ದಿಲ್ಲ. ಹಳ್ಳಿಗಳಲ್ಲಿ ಕಾಡು ಹಳ್ಳಿಗಳು ಸುಮಾರು ಕನಕಗಿರಿ ಭಾಗದಿಂದ ಹದಿನೈದು ಇಪ್ಪತ್ತು ಕಿಲೋಮೀಟರ್ ಹಿರೇಖೇಡ, ಆ, ಬೇರೆ ಬೇರೆ ಗ್ರಾಮಗಳು ಅಂತಲ್ಲಿ ಹೋಗಿ ಪಲ್ಸ್ ಪೋಲಿಯೋ ಮಾಡಿದ್ವಿ. ಈ ಪಲ್ಸ್ ಪೋಲಿಯೋ ಅನ್ನೋದು ನಮ್ಮ ರೋಟರಿಯ ಮುಖ್ಯ ಧ್ಯೇಯ. ವಿಶ್ವದಲ್ಲಿಯೇ ಪಲ್ಸ್ ಪೋಲಿಯೋ ನಿರ್ಮೂಲನೆ ಮಾಡುವಲ್ಲಿ ನಮ್ಮ ರೋಟರಿ ಸಂಸ್ಥೆ ಅಗಾಧವಾದ ಶ್ರಮ ವಹಿಸಿ ಅಂತ ಹೇಳಕ್ಕೆ ನನಗೆ ಬಹಳ ಇಚ್ಛೆ ಅನಿಸ್ತದೆ. ರೋಟರಿ ಅಂದ್ರೆ ಪಲ್ಸ್ ಪೋಲಿಯೋ ಅಂದ್ರೆ ರೋಟರಿ ಅನ್ನೋ ಒಂದು ಮಟ್ಟದಲ್ಲಿ ಬೆಳೆದಿದೆ. ಅದರ ಜೊತೆ ಜೊತೆಗೆ ಏಡ್ಸ್ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ದೀವಿ ಮತ್ತು ಹೆಪಟೈಟಿಸ್ ಬಿ ಸಾಕಷ್ಟು ಆರೋಗ್ಯ ಕಾರ್ಯಕ್ರಮ ಮಾಡಿದ್ದೀವಿ. ಅಂತ ಒಂದು ಆರೋಗ್ಯ ಸುಮಾರು ವರ್ಷಗಳಿಂದ ನಮ್ಮ ಗಂಗಾವತಿ ನಗರದಲ್ಲಿ ಅನೇಕ ಅಧ್ಯಕ್ಷರು, ಇಪ್ಪತ್ನಾಲ್ಕು ಅಧ್ಯಕ್ಷರು ಮಾಡಿದಂತ ಕೆಲಸಗಳ ಜೊತೆಗೆ ನಾನು ಮತ್ತು ವಾಸು ಸರ್ ಅವರು ಮತ್ತು ಇತರ ಎಲ್ಲ ಸದಸ್ಯರು ಸೇರಿ ಈ ಕಳೆದ ವರ್ಷ ಮಾಡಿದಂತಹ ಸಾಧನೆಗಳು ಆರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಇರ್ತಕ್ಕಂಥ ಕೆಲವು ಕೆಲವು ಮುಖ್ಯವಾದಂತಹ ಕಾರ್ಯಕ್ರಮ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ನಾವು ಪ್ರಾರಂಭದಲ್ಲಿ ಜುಲೈ ತಿಂಗಳಂದ್ರೆ ಫಸ್ಟ್ ಒಂದನೇ ತಾರೀಕಿಗೆ ಬರ್ತದೆ ವೈದ್ಯರ ದಿನಾಚರಣೆ, ಪತ್ರಿಕಾ ದಿನಾಚರಣೆ, ಆಡಿಟರ್ಸ್ ಡೇ, ಇಂಥ ಒಂದು ಕಾರ್ಯಕ್ರಮ ಅವರನ್ನು ಗುರುತಿಸಿದೀವಿ. ಮತ್ತು ಅದೇ ತಿಂಗಳಲ್ಲಿ ನಾವು ಮಾಯ ನಮ್ಮ ಎಲ್ಲ ಸದಸ್ಯರು ಸೇರಿ ಲೋಕಸಭಾ ಸದಸ್ಯರಾದಂಥ ಶ್ರೀ ರಾಜಶೇಖರ್ ಹಿಟ್ನಾಳ್ ಸರ್ ಹತ್ರ ಹೋಗಿ ನಮ್ಮ ಕೇಂದ್ರ ಸರ್ಕಾರದಲ್ಲಿರ್ತಕ್ಕಂಥ ಸ್ವಲ್ಪ ಬೇಡಿಕೆಗಳನ್ನು ಸಲ್ಲಿಸಿದ್ವಿ, ಅವರಿಗೆ ಸನ್ಮಾನ ಮಾಡಿ ತದನಂತರ ಪತ್ರಿಕಾ ಮಿತ್ರರಿಗೆ ಸನ್ಮಾನ ಮಾಡಿದ್ವಿ. ಅದರಲ್ಲಿ ಆಗಸ್ಟ್ನಲ್ಲಿ ನಾವು ಆಗಸ್ಟ್ ನಾಲ್ಕು ಫ್ರೆಂಡ್ಶಿಪ್ ಡೇ, ನಮಗೆ ಮುಖ್ಯವಾಗಿರ್ತಕ್ಕಂಥ ಒನ್ not eight ambulance ತಾವೆಲ್ಲ ನೋಡಿದ್ವಿ. ಆ ಆಂಬುಲೆನ್ಸ್ ಸೇವೆ ಸಲ್ಲಿಸ್ತಕ್ಕಂಥ ಆರೋಗ್ಯ ಸೇವೆ ಸಿಬ್ಬಂದಿಗಳಿಗೆ ನಾವು ಸನ್ಮಾನ ಮಾಡಿ ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡಿ ಅವರಿಗೆ ಸಹಕಾರ ನೀಡಿದಂಥ ದಿನ ಆಗಸ್ಟ್ ನಾಲ್ಕು. ಆಗಸ್ಟ್ ಏಳು ವಿಶ್ವ ಸ್ತನ್ಯ ಸಪ್ತಾಹ, ಆಗಸ್ಟ್ ಐದು ಸ್ವತಂತ್ರ ದಿನಾಚರಣೆ. ಆ ಒಂದು ಸ್ವತಂತ್ರ ದಿನಾಚರಣೆ ಸವಿನೆನಪಿಗಾಗಿ ಜಂಬಯ್ಯ ಸ್ಕೂಲಲ್ಲಿ ನಾವು ಧ್ವಜಾರೋಹಣ ಮಾಡಿ ನಂತರ ನಮ್ಮ ಕೇಂದ್ರೀಯ ವಿಶ್ವ ಕೇಂದ್ರೀಯ ವಿದ್ಯಾಲಯದಲ್ಲಿ ಸುಮಾರು ಎರಡು ನೂರ ಐವತ್ತು ಸಸಿಗಳ ಒಂದು ಹಸಿರು ಹಬ್ಬನ ಕಾರ್ಯಕ್ರಮ ಮಾಡಿ ಇವತ್ತಿನ ದಿನ ತಾವು ನೋಡ್ಬೋದು. ಕೇಂದ್ರೀಯ ವಿದ್ಯಾಲಯದಲ್ಲಿ ಸುಮಾರು ಇಷ್ಟು ಎತ್ತರದವರೆಗೆ ಐದಾರು ಫೀಟ್ವರೆಗೆ ಆ ಸಸಿಗಳು ಬೆಳೆದಕ್ಕೆ ಒಂದು ಹಸಿರು ಹಬ್ಬ ಕಾರಣ, ವನಮಹೋತ್ಸವ ಕಾರಣ ಆಗಿದೆ. ಮತ್ತು ನಂತರದಲ್ಲಿ ಸೆಪ್ಟೆಂಬರ್ ತಿಂಗಳಲ್ಲಿ ಶಿಕ್ಷಕರ ದಿನಾಚರಣೆ ಮಾಡಿದ್ವಿ, ಇಂಜಿನಿಯರ್ಸ್ ಡೇ, ಹೀಗೆ ಎಲ್ಲ ಕಾರ್ಯಕ್ರಮಗಳ ಜೊತೆಗೆ ನೀವು ನೆನಪಿರಬೇಕು ತಮಗೆಲ್ಲ ಆಗಸ್ಟ್ ಅಕ್ಟೋಬರ್ ಒಂದನೇ ತಾರೀಕು ವಿಶ್ವ ಹಿರಿಯ ನಾಗರಿಕರ ದಿನ. ಆ ದಿನವನ್ನು ಸಹ ನಾವು ನಮ್ಮ ನಗರದಲ್ಲಿರ್ತಕ್ಕಂಥ ಹಿರಿಯರಾಗಿರ್ತಕ್ಕಂಥ ಸುಮಾರು ತೊಂಬತ್ತೆರಡು, ಎಂಬತ್ತೈದು, ಎಂಬತ್ನಾಲ್ಕು, ಎಂಬತ್ತೆರಡು ಈ ವಯಸ್ಸಿನರ್ತಕ್ಕಂಥ ಹಿರಿಯರಿಗೆ ಅವರ ಮನೆ ಮನೆಗೆ ತೆರಳಿ ಅವರಿಗೆ ಸನ್ಮಾನ ಮಾಡಿ ಅವರಿಗೆ ಗೌರವಿಸಿ ಅವರಿಂದ ಆಶೀರ್ವಾದ ಪಡೆದಂಥದ್ದು ಸಂತಸದ ಕ್ಷಣ. ನವೆಂಬರ್ ನಾಲ್ಕನೇ ತಾರೀಕು ನಮ್ಮ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವ ದಿನದಲ್ಲಿ ಸರ್ಕಾರ ಘೋಷಣೆ ಮಾಡಿದಂಥ ಐವತ್ತನೇ ವರ್ಷದ ಕರ್ನಾಟಕ ಸರ್ಕಾರ ಸುವರ್ಣ ಮಹೋತ್ಸವ ಪುರಸ್ಕಾರ ಒಂದು ಪ್ರಶಸ್ತಿಯನ್ನು ಡಾಕ್ಟರ್ ಜಿ ಚಂದ್ರಪ್ಪನವರಿಗೆ ನೀಡಿತು ನಮ್ಮ ಕರ್ನಾಟಕ ಸರ್ಕಾರ. ಹಾಗಾಗಿ ಅಂಥ ಸಂದರ್ಭದಲ್ಲಿ ನಮ್ಮ ಲಯನ್ಸ್ ಕ್ಲಬ್ನ ಮುಖ್ಯಸ್ಥರು, ನಮ್ಮ ಗಂಗಾವತಿ ನಗರದ ಹೃದಯ ರೋಗ ತಜ್ಞರಾದಂಥ ಚಂದ್ರಪ್ಪನವರಿಗೆ ನಮ್ಮೆಲ್ಲ ಸದಸ್ಯರು ಮನೆಗೆ ಹೋಗಿ ಅವರಿಗೆ ಸಹ ಒಂದು ಸನ್ಮಾನ ಮಾಡಿ ಗೌರವಿಸಿದಂಥ ಒಂದು ಕ್ಷಣ ಅತ್ಯಂತ ಉಂಟು. ಮಕ್ಕಳ ದಿನಾಚರಣೆ, ಹೀಗೆ ಹಲವಾರು ಕಾರ್ಯಕ್ರಮ ನವೆಂಬರ್ ತಿಂಗಳಲ್ಲಿ ಮಾಡಿದ್ವಿ. ಡಿಸೆಂಬರ್ ಒಂದರಂದು ವಿಶ್ವ ಏಡ್ಸ್ ದಿನಾಚರಣೆ, ಎಲ್ಲ ನಗರದ ಎಲ್ಲ ಸಂಘ ಸಂಸ್ಥೆಗಳು, ಲಯನ್ಸ್, ಬೇರೆ ಬೇರೆ I M A, ಇತರ ಎಲ್ಲ ಸಂಘ ಸಂಸ್ಥೆಗಳ ಜೊತೆಗೂಡಿ ಡಿಸೆಂಬರ್ ಒಂದರ ನಂತರದಲ್ಲಿ ಮತ್ತು ಹಲವಾರು ಕಾರ್ಯಕ್ರಮಗಳನ್ನು ಡಿಸೆಂಬರ್ ಏಳು ಇಪ್ಪತ್ತೇಳನೇ ತಾರೀಕು ನಮ್ಮ ಜಿಲ್ಲಾ ಗವರ್ನರ್ ಅವರು ನಮ್ಮ ಸಂಸ್ಥೆಗೆ ಅಧಿಕೃತ ಭೇಟಿ ನೀಡಿದರು. ಆ ಒಂದು ಸಂದರ್ಭದಲ್ಲಿ ನಮ್ಮ ರೋಟರಿಗೆ ಒಂದು ದೇಣಿಗೆ ಕೊಡುವಂಥ ಸಂಪ್ರದಾಯ ಇರುತ್ತದೆ. ಆ ಸಂದರ್ಭದಲ್ಲಿ ಹಾಗೆ ನಮ್ಮ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಗವರ್ನರ್ಗಳಿಗೆ ಒಂದು ನಮ್ಮ ರೋಟರಿಯ ಸದಸ್ಯರು, ನಮ್ಮಲ್ಲಿ ಟಿ ಆರ್ ಎಫ್ ಅಂತ ಒಂದು ಇದು ಇರ್ತದೆ, ರೋಟರಿ ಫೌಂಡೇಶನ್ ಅಂತ, ಅದಕ್ಕೆ ದೇಣಿಗೆ ನೀಡಿದ್ವಿ ನಮ್ಮ ಕೆಲವು ಸದಸ್ಯರ ಮುಖಾಂತರ. ಅದರ ನಂತರದಲ್ಲಿ ಅಂಗನವಾಡಿ ಸ್ಕೂಲ್ಗೆ ಹತ್ತು ಸಾವಿರ ಮೊತ್ತದ ಸಾಮಗ್ರಿಗಳು, ಆಟೋಪಕರಣಗಳನ್ನು ಕೊಟ್ಟಿದ್ದೀವಿ. ಆಮೇಲೆ ನಂತರ ಜನವರಿಯಲ್ಲಿ ಸಹ ಸಾಕಷ್ಟು ಸಂಕ್ರಮಣ ಸಂದರ್ಭದಲ್ಲಿ ವಿಷಮುಕ್ತ ಒಂದು ಸ್ನಾನ ಆಗಬೇಕು.
ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದು ಅಧ್ಯಕ್ಷರನ್ನಾಗಿ ನಮ್ಮ ರೋಟರಿ ಸಂಸ್ಥೆಯವರು ಈ ಒಂದು ಸಾಲಿಗೆ ನಮ್ಮನ್ನು ಆಯ್ಕೆ ಮಾಡಿದ್ದಾರೆ. ನಿಜವಾಗ್ಲೂ ಇದು ಒಂದು ಸೇವೆ ಸಲ್ಲಿಸ್ತಕ್ಕಂಥ ಒಂದು ಒಂದು ಪುಣ್ಯದ ಕೆಲಸ ಅಂತ ನಾನು ತಿಳ್ಕೊಂಡಿದ್ದೀನಿ. ರೋಟರಿ ಸಂಸ್ಥೆ ಬಗ್ಗೆ ಆಗಲೇ ನಮ್ಮ ಆಂಜನೇಯ ಸರ್ ಆಗಲಿ ಹಾಗೂ ಈಗ ಮುಂದೆ ನಮ್ಮ ತಿರುಪತಿ ನಾಡು ಸರ್ ಇದ್ರ ಬಗ್ಗೆ ವಾಸ್ತವಾಗಿ ತಿಳಿಸ್ತಾರೆ. ನಾನು ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಕೈಗೊಳ್ತಕ್ಕಂಥ ಕೆಲವು ಕಾರ್ಯಗಳನ್ನು ನಾನು ತಿಳಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಈ ನಮ್ಮ ರೋಟರಿ ಸಂಸ್ಥೆ ಮುಖಾಂತರ ನಮ್ಮ ಈ ನಮ್ಮ ಸ್ಲೋಗನ್ನೇ ಯೂನಿಟಿ ಫಾರ್ ಗುಡ್ ಅಂತಂದು ಹೇಳಿ, ನಾವು ಒಳ್ಳೆಯದಕ್ಕಾಗಿ ಕೂಡೋಣ ಅಂತಂದು ಹೇಳಿ ನಮ್ಮ ಸ್ಲೋಗನ್ ಇದೆ. ನಾವು ಸಮಾಜದಲ್ಲಿ ನಾವೊಬ್ಬರೇ ಚೆನ್ನಾಗಿದ್ದು ನಾವೊಂದೇ ಚೆನ್ನಾಗಿರ್ತಕ್ಕಂಥದ್ದಲ್ಲ, ನಮಗಿಂತ ಒಂದು ಹಿಂದುಳಿದವರಾಗಿರ್ಬೋದು ಅಥವಾ ಪೂರ್ತಿ ಬಡಜನರಿರ್ಬೋದು, ಯಾವುದೇ ಥರ ಒಂದು ಜನರನ್ನು ನಾವು ಈ ನಮ್ಮ ಸಂಸ್ಥೆ ಮುಖಾಂತರ ಅವರ ಒಂದು ಬದುಕಿನ ಜೀವನವನ್ನು ಮೇಲೆತ್ತಿ, ಅಂದರೆ ನಮ್ಮ ಸಹಕಾರ ಮತ್ತು ಒಂದು ಈ ನಮ್ಮ ರೋಟರಿ ಸಂಸ್ಥೆಯ ಏನು ಕಾರ್ಯಕ್ರಮ ಇದೆ ಅದರ ಮುಖಾಂತರ ನಾವು ಎಲ್ಲ ಒಂದು ಜನಾಂಗಕ್ಕೆ ದೊರೆಯಲಿ ಅಂತಂದು ಹೇಳಿ ನಮ್ಮ ಈಗ ತಾನೇ ತಿಳಿಸಿದಂತೆ ಇಪ್ಪತ್ತೈದು ವರ್ಷ ನಮ್ಮ ಈ ಸಿಲ್ವರ್ ಜುಬಿಲಿ ಆಚರಿಸ್ತಾ ಇದ್ದೀವಿ. ಈ ಇಪ್ಪತ್ತೈದು ವರ್ಷ ನಾವು ಏನು ಕಾರ್ಯಕ್ರಮ ಮಾಡಿದ್ದೀವಿ, ಇದಕ್ಕೂ ಹೆಚ್ಚಿನ ಕಾರ್ಯಕ್ರಮಗಳನ್ನು ನಾವಿಲ್ಲಿ ರೂಢಿಗೊಳ್ಳಬೇಕಂತಂದೇಳಿ ಮನಸ್ಸು ಮಾಡಿದ್ದೀವಿ. ಆ ಕಾರ್ಯಕ್ರಮ ಅಂದ್ರೆ ಅದೇ ಥರನೇ ನಾವು ಒಂದು ಆರೋಗ್ಯ ಮಟ್ಟ ಸುಧಾರಿಸುವುದಾಗಲಿ, ಅಂದ್ರೆ ಕೆಲವು ಆರೋಗ್ಯ ಶಿಬಿರಗಳನ್ನು ಏರ್ಪಡಿಸುವ ಮುಖಾಂತರ ಹಾಗೂ ಶೈಕ್ಷಣಿಕವಾಗಿ ಮಕ್ಕಳಲ್ಲಿ ಅವರನ್ನು ಅವರಿಗೆ ಒಂದು ಬುದ್ಧಿಮಟ್ಟವನ್ನು ತಿಳಿಸಿ ಈ ಒಂದು ಸಮಾಜಕ್ಕೆ ನಾವು ಕೊಡ್ತಕ್ಕಂಥದ್ದು ಅವರು ಮುಂದೆ ಬೆಳೆದು ಸಮಾಜಕ್ಕೆ ಯಾವ ರೀತಿ ಒಳ್ಳೆಯ ಪ್ರಜೆಗಳಾಗಿ ಬದುಕ್ತಾರೆ ಅಂತಂದೇಳಿ ಆ ಒಂದು ಒಂದು ಶಿಕ್ಷಕರ ದಿನಾಚರಣೆ ಆಗಲಿ ಅಥವಾ ಮಕ್ಕಳ ದಿನಾಚರಣೆ ಆಗಲಿ ಅವರಿಗೆ ಸನ್ಮಾನಿಸೋದ್ರ ಜೊತೆ ಜೊತೆ ಜೊತೆಗೇನೆ ನಾವು ನಮ್ಮ ರೋಟರಿ ಕ್ಲಬ್ನಿಂದ ನಮ್ಮ ಪದಾಧಿಕಾರಿಗಳನ್ನು ಅಥವಾ ಹೆಚ್ಚು ನಮ್ಮ ಗವರ್ನರ್ಗಳನ್ನು ಕರೆಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತಾ, ಹಾಗೂ ನಮ್ಮ ಮೊದಲು ಏನಿತ್ತು, ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತ ಇತ್ತು. ಈಗ ಏನಾಗಿದೆ, ಓದು ಮುಕ್ಕಾಲು ಬುದ್ಧಿ ಮುಕ್ಕಾಲು ಆಗ್ಬಿಟ್ಟಿದೆ. ಯಾಕಂದ್ರೆ ನಾವು ಯಾವ ತರ ಒಂದು ಬೆಳೀತಾ ಇದ್ದೀವಿ ಅಂತಂದ್ರೆ, ಯಾಕಂದ್ರೆ ಒಂದು ಪರಿಸರ ಜ್ಞಾನ ಇಲ್ಲದಂತೆ ಹಾಗೂ ಯಾವ ಒಂದು ಎಜುಕೇಶನ್ ತುಂಬಾ ಇದೆ, ಆದ್ರೆ ಕೆಲವು ಇದರಲ್ಲಿ ಪೂರಿ ಬಹಳ ಹಿಂದುಳಿತಾ ಇದ್ದೀವಿ. ಈ ಒಂದು ಕೆಲವು ಕಾರ್ಯಕ್ರಮಗಳನ್ನು ಹಾಕಿಕೊಂಡು ಈ ಒಂದು ಇತ್ತೀಚೆಗೆ ನಮ್ಮ ರಾಜ್ಯ ತಿಳಿಸಿದ್ರು, ಈ ನಮ್ಮ ರೋಟರಿ ಅಂಗಸಂಸ್ಥೆ ಅಂತ ಹೇಳಿ ಒಂದು ರೋಟರಿ ಕ್ಲಬ್ ಅಂತಂದೇಳಿ ಮಾಡಿದ ಉದ್ದೇಶ ಇಷ್ಟೇ. ಯಾಕಂದ್ರೆ ಮಕ್ಕಳು ನಾವು ಯಾವ ತರ ಬೆಳೆಸ್ತೀವಿ ಮುಂದೆ ಅದೇ ತರ ಬೆಳೀತಾರೆ. ನಾವು ಈಗಿಂದಲೇ ಆ ಮಕ್ಕಳಿಗೆ ಒಳ್ಳೆಯ ಶಿಸ್ತನ್ನು ಕಲಿಸಿ ನಮ್ಮ ರೋಟರಿ ಸಂಸ್ಥೆ ಅಂದ್ರೆ ಏನು, ನಮ್ಮ ಕಾರ್ಯಗಳೇನು, ನಾವು ಮಾಡ್ತಕ್ಕಂಥ ಒಳ್ಳೆಯ ಕೆಲಸಗಳೇನು ಅಂತಂದೇಳಿ ಅವರಿಗೆ ಈಗಿನಿಂದಲೇ ಅವರಿಗೆ ಒಂದು ಒಳ್ಳೆಯ ಎಜುಕೇಶನ್ ಕೊಡ್ತಾ ಅವರ ಒಂದು ಮಟ್ಟವನ್ನು ಸುಧಾರಿಸಿದ್ರೆ ಅವರು ಮುಂದೆ ಒಳ್ಳೆಯ ಪ್ರಜೆಗಳಾಗಿ ಬಾಳ್ತಾರೆ ಅಂತಂದೇಳಿ ನನ್ನ ಅನಿಸಿಕೆ.
Rotary Club of Gangavathi Central Club. Very unfortunate thing is that when I was a district governor, Mahesh was the president, Anjaneyulu was the assistant governor. But last year, Mahesh was the assistant governor and Anjaneyulu is the president. Maybe to strengthen that, the club on the occasion of Silver Jubilee, he has taken over the charge and he has seen that the presentation, wonderful service projects has been executed. But only thing is I felt bad, what is that? On the occasion of twenty-five years, it is not a small year, twenty-five years, because I know very well that Mister Bachi was the two thousand, this club was chartered. I am remembered very well that I am one of the person for witnessing this club. But having completed twenty-five years, at least for the permanent place for the club, he could have made it. That is the one of the important thing is that Rotary Club of Gangavathi Central place like this in the club like this somewhere. It is not a big thing. If you contact any government officials or in the layout, we'll get plenty of sites other than this parks and others. You can make that, you can pay something and you can get it done. But it is not a time, still time is there. Please see that One or two years, you must have the permanent place for the club. And also, the second one is permanent project. You might be seen in Hospet. Any one project which is useful to the society. I really appreciate that last year Anjaneyulu has done plenty of projects. But the same time, if it is there in a one permanent project, ಆ ಪ್ರಾಜೆಕ್ಟ್ನಿಂದ ನಮಗೆ ಏನಾಗ್ತದೆ ಅಂದರೆ, ರೋಟರಿ ಕ್ಲಬ್ ಗಂಗಾವತಿ ಅವ್ರ ಹತ್ರ ಹೋದ್ರೆ ನಮಗೆ ಪ್ರಾಬ್ಲಮ್ ಸಾಲ್ವ್ ಆಗ್ತದೆ, ಇಲ್ಲಾಂದ್ರೆ ಈ ಡಿಸೀಸ್ ಸಾಲ್ವ್ ಆಗ್ತದೆ. ಕ್ರಿಯೇಟಿವಿಟಿ ನೀವು ತರಬೇಕಿಂದ ಗಂಗಾವತಿ central. That is very very important. Mister Anjaneyulu and senior members Mister Manjunath and all the Yugam Raj, Prakash, I am requesting you that please see that one permanent project. Even incoming the president, Mister Jagadish and the Basavaraj also, I am requesting you, please see that instead of doing several projects, concentrate permanent place and the permanent project.